ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಮಾರ್ನಿಂಗ್ ಫೋರ್ ತರ್ಟಿ ಆಗಿದೆ. ಒಂದು ಸ್ಮಾಲ್ ರೈಡು ಇಲ್ಲಿ ಬೆಂಗಳೂರು ಕ್ಲಬ್ಬಿಂದ ಒಂದು ಇನ್ವೈಟ್ ಮಾಡಿದ್ದಾರೆ. ರೈಡ್ ಹೋಗ್ತಾ ಇದ್ದೀನಿ. ಎಲ್ಲ ಗೇರ್ಸ್ ಅಪ್ ಆಗಿದ್ದೀನಿ. ಎಲ್ಲಿಗೆ ಅಂತ ಇವಾಗ ಮುಂದೆ ನಿಮ್ಗೆ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ರೈಡ್ ಸ್ಟಾರ್ಟ್ ಮಾಡೋಣ.
ನಿಮಗೆ ಹಳೆ ವಿಡಿಯೋದಲ್ಲ ಎಲ್ಲರಿಗೂ ಹೇಳಿರ್ತೀನಿ ನಾನು, ಏನಾದರೂ ನೀವು ಬೆಂಗಳೂರು ಇದ್ರು ಏನಾದ್ರು ಟ್ರಾವೆಲ್ ಮಾಡ್ತೀರ ಅಂತಂದ್ರೆ ಬೆಳಗ್ಗೆ ನಾಲ್ಕು ಗಂಟೆ ಬೇಗ ಬಿಡ್ಬೇಕಂತ. ಯಾಕಂದ್ರೆ ನೋಡಿ ರೋಡ್ ಹೆಂಗಿದೆ ನೋಡಿ, ಇವಾಗ ಫುಲ್ ಖಾಲಿ ಹೊಡಿತಾ ಇದೆ. ಟ್ರಾಫಿಕ್ ಸ್ಟಾರ್ಟ್ ಆಗೋಷ್ಟು ಬೆಂಗಳೂರು ದಾಟ್ಕೊಂಡ್ ಬಿಡ್ಬೋದು ನಾವು. ನೀವೇನಾದ್ರೂ ಇಲ್ಲೇ ಬೆಂಗಳೂರು ಬಿಡಕ್ ಲೇಟ್ ಮಾಡಿದ್ರಿ ಮುಗೀತು ನಿಮ್ ಕತೆ ಅಷ್ಟೇ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬೆಳಗ್ಗೆ ಬಿಟ್ಟು ಹೋಗ್ಬೇಕು. ಇವಾಗ ನೋಡಿ ಅಷ್ಟೊಂದು ಟ್ರಾಫಿಕ್ ಇಲ್ಲ, ಆರಾಮಾಗಿ ಟಚ್ ಆಗ್ಬೋದು ಇವಾಗ. ಇವಾಗ ತರ್ಟಿ ಕಿಲೋಮೀಟರ್ಸ್ ಇದೆ ನನಗೆ ಇಲ್ಲಿಂದ ಅದು ಮೀಟಪ್ ಪಾಯಿಂಟ್. ಏನೊಂದು ಫಾರ್ಟಿ ಮಿನಿಟ್ಸ್ ಹೋಗ್ಬಿಡ್ತೀನಿ ನಾನು ಈ ಟೈಮ್ ಈ ಟೈಮಲ್ಲಿ ಆದರೆ. ಅದೇ ನೈಟ್ ಟೈಮ್ ಏನಾರ ಇದು ಡೇ ಟೈಮ್ ಟ್ರಾಫಿಕ್ ಎಲ್ಲ ಆದರೆ ಟೂ ತ್ರೀ ಅವರ್ಸ್ ಬೇಕು ನನಗೆ ಇಲ್ಲಿಗೆ ಹೋಗೋಕ್ಕೆ. ಇವಾಗ ಫೋರ್ ಕಿಲೋಮೀಟರ್ಸ್ ಬಂದೆ ಒಂದು ಟು ಟು ತ್ರೀ ಮಿನಿಟ್ಸಲ್ಲಿ ಅಷ್ಟೇ ನಮ್ಮ ರೂಮಿಂದ. ನಮ್ಮ ರೂಮಿಂದ ತರ್ಟಿ ಫೋರ್ ಕಿಲೋಮೀಟರ್ಸ್ ಇತ್ತು ಆಲ್ರೆಡಿ. ಈಗ ಟ್ವೆಂಟಿ ಸಿಕ್ಸ್ ಕಿಲೋಮೀಟರ್ ಇದೆ, ಅಂದರೆ ಏಳು ಕಿಲೋಮೀಟರ್ ಬಂದ್ಬಿಟ್ಟೆ ನಾನು ಒಂದು ಐದಾರು ನಿಮಿಷದಲ್ಲಿ. ಫುಲ್ ಟ್ರಾಫಿಕ್ ಕಡಿಮೆ ಇವಾಗ. ಒಂದು ಇನ್ನೊಂದು ಮೂಡು ಬರುತ್ತೆ ಈ ಥರ ಟ್ರಾಫಿಕ್ ಕಮ್ಮಿ ಇದ್ರೆ ಆರಾಮ್ ಓಡ್ಬೋದು. ಟ್ರಾಫಿಕ್ ಸಿಗಾಕೊಂಡ್ರೆ ಆಮೇಲೆ ಭಾರಿ ಬೋರ್ ಹೊಡೆಯುತ್ತೆ ಗಾಡಿ ಓಡ್ಸೋಕ್ಕೆಲ್ಲ. ಬನ್ನಿ, ಟೈಮ್ ಟೈಮ್ ಆಗಿದೆ. ನಾನು ನಿಮ್ಗೆಲ್ಲ ಮೀಟಪ್ ಪಾಯಿಂಟ್ ಹತ್ರ ಸಿಗ್ತೀನಿ.
ಜಸ್ಟು ಕನಕಪುರ ನಿಯರ್ ಇರೋ ಉಡುಪಿ ಗಾರ್ಡನ್ ಹೋಟೆಲ್ಗೆ ಬಂದು ಜಸ್ಟ್ ರೀಚ್ ಆಗಿದ್ದೀನಿ. ಏನು ಕಾಮಿಡಿ ಗೊತ್ತಾ, ನಾನು ನಾನು ಲೇಟ್ ಆಯ್ತು ಅಂತಂದು ನಾನು ಬೇಗ ಅವಸರ ಮಾಡಿ ಬಂದರೆ ಇಲ್ಲಿ ಯಾರು ಬಂದೇ ಇಲ್ಲ ಇನ್ನೂ. ಒಬ್ರು ಅಂದ್ರೆ ಒಬ್ಬರು ಬಂದಿಲ್ಲ, ನಾನೇ ಫಸ್ಟ್ ಬಂದಿರೋದು. ಓಕೆ, ಕಾಯೋಣ ಬರೋವರೆಗೂ, ಏನು ಮಾಡೋಕ್ಕಾಗಲ್ಲ.
One hour later.
Good morning. ಆಯಿತು, ಆಲ್ರೆಡಿ ಸಿಕ್ಸ್ ತರ್ಟಿ ಆಯಿತು, ಎಲ್ಲರೂ ಬಂದಿದ್ದಾರೆ. ಇದು ಕೊಲಾಬ್ರೇಷನ್ ರೈಡ್. ಇದು ಯಾವ ಥರ ಅಂದರೆ ಮಂಡ್ಯ, ಮೈಸೂರು ಮತ್ತು ಬೆಂಗಳೂರು. ಬೆಂಗಳೂರಿಂದ ಫಿಫ್ಟೀನ್ ಬೈಕ್ಸು ಮತ್ತು ಮಂಡ್ಯದಿಂದ ಆ ಕಡೆ ಒಂದು ಫಿಫ್ಟೀನ್ ಬೈಕ್ಸು, ಮೈಸೂರಿಂದ ಆ ಕಡೆ ಒಂದು ಫಿಫ್ಟೀನ್ ಬೈ ಬೈಕ್ಸು ಎಲ್ಲರೂ ಬಂದ್ಬಿಟ್ಟು ಅಲ್ಲಿಗೆ ಲೊಕೇಶನಿಗೆ ಇದಾಗೋದು, ಕೂಡೋದು ಎಲ್ಲರೂ. ಇದೊಂಥರ ಕೊಲಾಬ್ರೇಷನ್ ರೈಡ್ ಇದು. ಇದರಲ್ಲಿ ಎಲ್ಲ ಇವಾಗ ಜಸ್ಟ್ ಇವಾಗೆಲ್ಲ ಪರಿಚಯ ಆದರು. ಫಸ್ಟ್ ಟೈಮ್ ಮೋಟೋ ರೋಡ್ ಜೊತೆ ನಾನು ರೈಡ್ ಮಾಡ್ತಿರೋದು. ಎಲ್ಲರೂ ಪ ಇದರಲ್ಲಿ ಒಬ್ಬರು ಮಾತ್ರ ವಿಜಯ್ ಅಂತ ಪರಿಚಯ ಇದ್ದರು, ಅವರು ನನಗೆ ಇನ್ವೈಟ್ ಮಾಡಿದ್ದು.
ಇವಾಗ ನಾವು ಅವರು ಮೈಸೂರಿಂದ ಬರ್ತಾರೆ, ನಾವು ಬೆಂಗಳೂರಿಂದ ಹೋಗ್ತಾ ಇರೋದು. ನೋಡಿ ಎಷ್ಟು ಬೈಕ್ಸ್ ಇದ್ದಾವೆ. Dominar, K T M, X plus, ನಂದು ಟೂ ಟ್ವೆಂಟಿ ಮತ್ತು ಬುಲೆಟ್ ಕೂಡ ಬಂದಿದೆ.
Expectations come reality. Please subscribe.
ನಾವೇನು ಅಂದ್ಕೊಂಡಿದ್ವಿ ಆ ಟೈಮಿಗೆ ರೈಡ್ ಮಾಡೋಕ್ಕಾಗಿಲ್ಲ. ಇವರು ಗ್ರೂಪಲ್ಲಿ ಗೈಡ್ ಮಾಡಿದ್ದು ಫೈವ್ ತರ್ಟಿಗೆ ರೈಡು, ಇದು ಮೀಟಿಂಗ್ ಮೀಟಪ್ ಆಗಿ ಮತ್ತೆಲ್ಲ ಫೈವ್ ತರ್ಟಿಗೆ ರೈಡ್ ಸ್ಟಾರ್ಟ್ ಮಾಡ್ಬೇಕಂತ. ಈಗ ಎಷ್ಟು ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಯಿತು, ಇವಾಗ ರೈಡ್ ಸ್ಟಾರ್ಟ್ ಆಗಿದೆ. ಕೆಲವೊಬ್ರು ಬರೋಕ್ಕೆ ಲೇಟ್ ಆಯಿತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಓಕೆ, ಪರವಾಗಿಲ್ಲ, ನೀವು ಗ್ರೂಪು ನೀವು ರೈಡು
ಮಜಾ ತೊಗೊಳೋಣ ಅಷ್ಟೇ. ಬ್ರೀಫಿಂಗ್ ಎಲ್ಲ ಮಾಡಿದ್ವಿ. ಬ್ರೀಫಿಂಗಲ್ಲಿ ಏನು ಗೊತ್ತಾ ಮೇನು, ಯಾರು ಓವರ್ ಸ್ಪೀಡ್ ಮಾಡಬೇಡ್ರಿ. ಏನಾದರೂ ಈಗ ನೀವು ಹಾಂ ನೋಡಿ ಅಲ್ಲಿ ಅವ್ರು ಇದು ಮಾಡೋ ಸಿಗ್ನಲ್ ಕೊಡ್ತಾವ್ರೆ. ಏನಾದ್ರು ಓವರ್ಟೇಕ್ ಮಾಡ್ಬೇಕಾದ್ರೆ ಅವ್ರಿಗೆ ಮುಂದೆ ಇರೋರು ಏನಾದರೂ ಅಪೋಸಿಟ್ ಗಾಡಿ ಬರ್ತಾ ಇದ್ದರೆ ಅವರು ಸಿ ಇದು ಮಾಡ್ತಾರೆ, ಇಂಡಿಕೇಟ್ ಮಾಡ್ತಾರೆ. ಅದನ್ನೆಲ್ಲ ನಾವು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರಬೇಕು. ಅಂದರೆ ರೈಡ್ ಮಾಡೋಕ್ಕೆ ಈಸಿ ಆಗುತ್ತೆ ನಮಗೆ. ಇಲ್ಲಿಂದ ಫಿಫ್ಟಿ ಸಿಕ್ಸ್ ಕಿಲೋಮೀಟರ್ಸ್ ಇದೆ. ಇದು ನಿಮಗೆ ನಾನು ರೈಡ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳಿಲ್ಲ ನಿಮಗೆ. ಇಲ್ಲಿ ಕನಕಪುರ ಹತ್ರ ಇದು ಗೋಲೆ, ಹಾಂ ಕರೆಕ್ಟ್ ಗೋಲೆ ಅನ್ಕೊಂತೀನಿ, ಮುನೇಶ್ವರ ಬೆಟ್ಟ ಅಂತ ಇದೆ. ಆ ಮುನೇಶ್ವರ ಬೆಟ್ಟಕ್ಕೆ ಮೂರು ರೋಡ್ ಇದೆ ಅಂತೆ. ಅದರಲ್ಲಿ ಒಂದು ರೋಡ್ ಬಂದ್ಬಿಟ್ಟು ಸ್ವಲ್ಪ ಆಫ್ ರೋಡ್ ಇದೆ, ಚೆನ್ನಾಗಿದೆ ಅಂತ ಹೇಳಿದ್ರು, ಟ್ರೈಲ್ ಮಾಡ್ಬೋದು. ಇನ್ನೊಂದು ಇನ್ನೊಂದೆರಡು ರೋಡು ನಾರ್ಮಲ್ ಸ್ವಲ್ಪ ಇದೆ, ಅದು ಚೆನ್ನಾಗಿದೆ ಮಾಡ್ಬೋದು ಅಂತ ಹೇಳಿದ್ರು. ನೋಡೋಣ ಯಾವ ಆಪ್, ನಾವು ಆಫ್ ರೋಡೇ ಚೂಸ್ ಮಾಡಿದ್ದೀವಿ, ಆಫ್ ರೋಡ್ ಸ್ವಲ್ಪ ಮಜಾ ತಗೊಳ್ಳೋಣ ಅಂತ. ಇವತ್ತು ವರ್ಲ್ಡ್ ಕಪ್ ಮ್ಯಾಚ್ ಬೇರೆ ಇದೆ, ಸ್ವಲ್ಪ ಬೇಗ ರೈಡ್ ಮುಗಿಸ್ಕೊಂಡು ಹೋಗ್ಬೇಕು ಮನೆಗೆ. ಮಂಡ್ಯ ಮತ್ತು ಮೈಸೂರು ಕಡೆಯಿಂದ ಅವರು ಬರ್ತಾ ಇದ್ದಾರೆ ಇನ್ನು, ನಾವು ಬೆಂಗಳೂರಿಂದ ಬಿಡ್ತಾ ಇದ್ದೀವಿ. ಅಲ್ಲಿ ನೋಡಿ ಇಂಡಿಕೇಟ್ ಮಾಡ್ತಾ ಇದ್ದಾರೆ, ಸ್ಪೀಡಾಗಿ ಬರಬೇಡಿ, ಅಪೋಸಿಟ್ ಗಾಡಿ ಇದೆ ಅಂತ. ಅದೆಲ್ಲ ನೋಡ್ತಾ ಇರ್ಬೇಕು ನಾವು, ಯಾಕಂದ್ರೆ ಅದು ಹೆಲ್ಪ್ ಆಗುತ್ತೆ. ಅದೊಂದು ಈಗ ಗ್ರೂಪ್ ರೈಡ್ ಮಾಡ್ತೀವಿ ಅಂದರೆ ಅದು ನಾವು ತಿಳ್ಕೊಬೇಕಾಗಿರೋದು ಏನಂದರೆ, ಒಬ್ಬರು ಫ್ರಂಟ್ ಮುಂದೆ ಕಡೆ ಹೋಗ್ತಾ ಇರ್ತಾರೆ ಗೈಡ್ ಮಾಡ್ಕೊಂಡು, ಅದನ್ನ ಫಾಲೋ ಮಾಡಬೇಕು. ಯಾಕಂದ್ರೆ ಅವ್ರು ನೋಡ್ತಾ ಇರ್ತಾರೆ, ಯಾರಾದ್ರೂ ಹಿಂದೆ ಮುಂದೆ ಏನಾದರೂ ಗಾಡಿ ಅಪೋಸಿಟ್ ಬರೋದು ಏನಾದರೂ ಅವರೆಲ್ಲ ನೋಡ್ಕೊಂಡು ನಮಗೆ ಇದು ಸಿಂಬಲ್ ಕೊಡ್ತಾ ಇರ್ತಾರೆ, ಅದು ನೋಡ್ಕೋಬೇಕು ನಾವು ಅಷ್ಟೇ.
ಇನ್ನೂ ಫಿಫ್ಟೀನ್ ಕಿಲೋಮೀಟರ್ಸ್ ಇದೆ ನಾವು ಹೋಗ್ಬೇಕಾಗಿರೋದು ಮನೆ ಇದು ಮೈಸೂರು ಇದು ಬೆಟ್ಟ. ಅವರು ಮೈಸೂರು ಕಡೆಯಿಂದ ಬರೋರು ಇನ್ನೂ ಅವ್ರು ಇನ್ನೂ ಸ್ವಲ್ಪ ಇನ್ನೂ ಫಾರ್ಟಿ ಕಿಲೋಮೀಟರ್ಸ್ ಇದೆ ಅವ್ರಿಗೆ ಇನ್ನೂ ಬರ್ಬೇಕಾದ್ರೆ. ನಾವು ಇಲ್ಲೇ ಹಿಂದೆ ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡ್ವಿ, ಹಿಂಗಾಗಿ ಸ್ವಲ್ಪ ನಾವು ಸ್ಲೋ ಸ್ಟಾರ್ಟ್ ಮಾಡ್ತಾ ಇದೀವಿ. ಅವ್ರು ಬರೋವರೆಗೂ ವೇಟ್ ಮಾಡ್ಬೇಕಲ್ಲ. ಅವರೆಲ್ಲ ಬಂದ್ಮೇಲೆ ಒಂದೇ ಸತಿ ಎಲ್ಲರೂ ಕುಡ್ಕೊಂಡು ಬೆದ ಬೆಟ್ಟ ಹತ್ತೋಣಂತ. ಮಂಡ್ಯ ರೈಡರ್ಸು ಮತ್ತೆ ಮೈಸೂರು ಅವರೆಲ್ಲ ಬಂದ್ಮೇಲೆ ಒಂದೇ ಸತಿ ಎಲ್ಲರೂ ಇದು ಬೆಟ್ಟ ಹತ್ತೋಣಂತ. ಹಿಂಗಾಗಿ ಸ್ವಲ್ಪ ಸ್ಲೋ ನಾವು ಸ್ಟಾರ್ಟಪ್ ಮಾಡ್ತಾ ಇದೀವಿ ಅಷ್ಟೇ, ಏನು ತೊಂದರೆ ಇಲ್ಲ. ನಾವು ಬೆಂಗಳೂರಿಂದ ಬರೋರಿಗೆ ನಮ್ಗೆ ಈಸಿ ಆಯಿತು. ನಮಗೆ ಭಾಳ ಟೋಟಲ್ ಏಯ್ಟಿ ಕಿಲೋಮೀಟರ್ಸ್ ಆಯ್ತು. ನಮಗೆ ಮೀಟರ್ ಪಾಯಿಂಟ್ ಬಂದು ಬಂದಿದ್ದು ಅಲ್ಲಿ ನಮ್ಮ ಡೆಸ್ಟಿನೇಷನ್ ಅಲ್ಲಿ ಮೀಟರ್ ಪಾಯಿಂಟಿಗೆ ಫಾರ್ಟಿ ಕಿಲೋಮೀಟರ್ಸ್ ಇತ್ತು. ಆ ಕಡೆಯಿಂದ ಬೆಟ್ಟಕ್ಕೆ ಒಂದು ಫಾರ್ಟಿ ಕಿಲೋಮೀಟರ್ಸು. ನಮಗೇನು ಟೆನ್ಷನ್ ಇಲ್ಲ. ಅವ್ರಿಗೆ ಈಗ ಮೈಸೂರು ಕಡೆ ಮಂಡ್ಯ ಕಡೆಯಿಂದ ಬರೋರಿಗೆ ಸ್ವಲ್ಪ ದೂರ ಆಯ್ತು ಅಷ್ಟೇ. ಓಕೆ, ನೀರ್ಗಲ್ಲು ಕಲಿದ್ದೋಗಿ ಹಂಡ್ರೆಡ್ ಕಿಲೋಮೀಟ್ರ್ ಆರಾಮಾಗಿ ಹೋಗ್ತಾ ಇದೀವಿ ನಾವು ಜಾಲಿಯಾಗಿ. ಯಾಕಂದ್ರೆ ನಾವು ಆಲ್ರೆಡಿ ನಿಯರ್ ಬಂದ್ಬಿಟ್ಟಿದ್ದೀವಿ, ಅವ್ರು ಬರೋವರೆಗೂ ವೇಟ್ ಮಾಡ್ಬೇಕಷ್ಟೇ ಇವಾಗ.
ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡ್ವಿ. ಏನು ಭಾಳ ದೂರ ಏನಿಲ್ಲ, ಇನ್ನೊಂದು ಸಿಕ್ಸ್ ಕಿಲೋಮೀಟರ್ಸ್ ಇದೆ ಅಷ್ಟೇ. ಎಲ್ಲರದ್ದು ಬ್ರೇಕ್ಫಾಸ್ಟ್ ಆಗಿದೆ, ಹೋಗ್ಬೇಕಷ್ಟೇ ಇವಾಗ. ಎಲ್ಲರೂ ಬಂದಿದ್ದಾರೆ ಇವಾಗ, ಮಂಡ್ಯ, ಮೈಸೂರು ಮತ್ತು ಬೆಂಗಳೂರು ಎಲ್ಲ ರೈಡರ್ಸು ಇವಾಗ ಇಲ್ಲಿ ಜಾಯ್ನ್ ಆಗಿದ್ದೀವಿ. ಬನ್ನಿ ಹೋಗೋಣ. ಓಕೆ, ರೆಕಾರ್ಡ್ ಆಗ್ತಾ ಇದೆ. ಸ್ವಲ್ಪ ಕ್ಯಾಮ್ರಾ ಮೇಲೆ ಫಿಟ್ ಮಾಡ್ಕೋಬೇಕು, ಇದು ಗೊತ್ತಾಗಲ್ಲ ರೆಕಾರ್ಡ್ ಆಗ್ತಾ ಇದೆಯಾ ಇಲ್ಲ ಅಂತ. ಮಿರರಲ್ಲಿ ನೋಡ್ಕೋಬೇಕಾಗುತ್ತೆ.
ಇವಾಗ ಮಜಾ ಬಂತು ನೋಡ್ ಗುರು ರೈಡ್ ಮಾಡಕ್ಕೆ. ಆ ಬೆಂಗಳೂರಿಂದ ಒಂದು ಎಂಟು ಹತ್ತು ಜನ ಬಂದು ನಾವು ಇವಾಗ ಫುಲ್ ಮಂಡ್ಯ ಬಾಯ್ಸ್ ಎಲ್ಲ ಸೇರ್ಕೊಂಡ್ವಲ್ಲ, ಇವಾಗ ಒಂಥರ ಫುಲ್ ಮಜಾ ಬಂತು ಇವಾಗ. ಏನಿದು ರಿಟರ್ನ್ ಯಾಕೆ ಮುಂದೆ ಬಂದ್ಬಿಟ್ಟು ಅನ್ಸುತ್ತೆ.
ನೋಡಿ ಫುಲ್ ಮಜಾ ಇವಾಗ ಅವಳಿ. ಓ ಬಿ ಎಮ್ ಡಬ್ಲ್ಯೂ ಹೋಗಿ ಹೋಗಿ ಹ್ಞೂ ಅಲ್ಲೇ ಹೋಗುತ್ತೆ, ರೈಟ್ ಸೈಡ್ಗೆ ಹೋಗ್ಬೇಕು. ನಾವು ಮುಂದೆ ಬಂದ್ವಿ ಸ್ವಲ್ಪ. ಇದು ಮುಂದೆ ಯಾರು ಇರ್ತಾರೆ ಅವ್ರು ಕರೆಕ್ಟಾಗಿ ನೋಡ್ಕೊಂಡು ಹೋಗ್ಬೇಕು ಅವ್ರನ್ನೇ, ಯಾಕಂದರೆ ಎಲ್ಲರೂ ಅವ್ರನ್ನೇ ಫಾಲೋ ಮಾಡ್ತಾ ಇರ್ತಾರೆ. ಈ ಥರ ಪದೇ ಪದೇ ರೋಡ್ಗಳಲ್ಲಿ ಉಳ್ಸೋದು ಸರಿ ಅನ್ಸ್ ಬರಲ್ಲ ಇದು. ಹ್ಞೂ ಆಫ್ ರೋಡ್ ಮಜಾ ಇಲ್ಲಿಂದ ಸ್ಟಾರ್ಟ್ ನೋಡ್ಬೋರು. ಹಾಂ ಫೋರ್ ಕಿಲೋಮೀಟರ್ಸ್ ಏನು ಇರ್ಬೇಕು ಅಷ್ಟೇ, ಏನು ಜಾಸ್ತಿ ಏನು ದೂರ ಏನಿಲ್ಲ ಆಫ್ ರೋಡು. ಯಾಕೆ ಇಷ್ಟೊಂದು ಸ್ಲೋ ಆಗ್ತದೆ ನನ್ನ ಬಂಡು? ಈ ಟೀಮಲ್ಲಿ ನನಗೆ ಯಾರು ಅಂದ್ರೆ ಯಾರು ಪರಿಚಯ ಇದ್ದಿಲ್ಲ ಮುಂಚೆ, ಈ ರೈಡ್ ಬೇಕಂತ ಮುಂಚೆ. ವಿಜಯನ ಒಬ್ಬರು ನಾನು ಇನ್ಸ್ಟಾಗ್ರಾಮಲ್ಲಿ ಚಾಟ್ ಮಾಡಿದ್ದೆ, ಅವ್ರು ಅವ್ರು ಮಾತ್ರ ಪರಿಚಯ ಇದ್ದರು, ಮಿಕ್ಕಿದವ್ರು ಯಾರು ಪರಿಚಯ ಇದ್ದಿಲ್ಲ. ಇವಾಗ ಒಬ್ಬೊಬ್ಬರು ಒಬ್ಬೊಬ್ಬರು ಪರಿಚಯ ಆಗ್ತಾವ್ರೆ. ಈ ರೈಡರ್ಸ್ ಅಂದರೆ ಹಿಂಗೆ ಪರಿಚಯ ಮಾಡ್ಕೋಬೇಕು, ಹೋಗ್ತಾ ಇರ್ಬೇಕು ಯಾರಾದ್ರೇನು ರೈಡ್ಗೆ. ಎಲ್ಲರ ಜೊತೆ ಇದು ಮಾಡ್ಬೇಕು. ಇವಾಗ ನಮ್ಮ ಫ್ರೆಂಡ್ಸು ಹೊಸ ಹೊಸ ಫ್ರೆಂಡ್ಸ್ ಬರ್ತಾ ಇರ್ತಾರೆ, ಎಂಜಾಯ್ ಮಾಡಬೇಕು. ಎಕ್ಸ್ಪ್ರೆಸ್ನ ಹೊಂಟ್ಬಿಟ್ಟು ಎಲ್ಲರನ್ನ ಬಿಟ್ಟು ಇವ್ರು ಯಾಕೆ ಸ್ಲೋ ಆಗ್ತಾ ಇದಾರೆ? ಇವ್ರನ್ನ ಬೀಟ್ ಮಾಡೋಣ ನಾವು. ಇವ್ರಿಗೆ ಆಫ್ ರೋಡಿಗೆ ಸೂಟ್ ಅಲ್ಲ ಇದು. ಬಿ ಎಮ್ ಡಬ್ಲ್ಯೂ ಯಾವುದು ಜಿ ಎಸ್ ತ್ರೀ ಟೆನ್ ಏನೋ ಇದೆ ಇದೆ ಗಾಡಿ. ನಮ್ಮ ನಮ್ಮ ಬೈಕ್ನೆಲ್ಲ ಲೈಕ್ ಮಾಡಿದ್ರು, ಚೆನ್ನಾಗಿ ಮಾಡಿಸಿದ್ದಾರೆ ಮಾಡಿಫಿಕೇಶನ್ ಅಂತ. ಯಾರಾದರೂ ನಮ್ಮ ಬೈಕ್ ಬಗ್ಗೆ ಹೊಗಳಿದಾಗ ಆ ಫೀಲೇ ಬೇರೆ ಅದು. ಅದು ಏನಂತಾರೆ next level, high level feel ಅದು. ಏನೋ ಸಾಧಿಸಿಬಿಟ್ಟಿವಿ ಅನ್ನೋ ಥರ ಫೀಲ್ ನಮಗೆ, ಒಂಥರ ಖುಷಿ. ಹೋಗ್ರಪ್ಪ, ಎಷ್ಟೊಂದು ಸ್ಲೋ ಏನಕ್ಕೆ ಹೋಗ್ತಿದಾರೆ ನೀವು, ಇವ್ರು ಏನಕ್ಕೆ ಎಷ್ಟೊಂದು ಸ್ಲೋ ಆಗಿಬಿಟ್ರು ಅಂತ ಗೊತ್ತಿಲ್ಲ. ಈ ಸುಜುಕಿ ವಿ ಸ್ಟ್ರೋಮು ಮತ್ತು ಎಕ್ಸ್ಪ್ರೆಸ್ಗೆಲ್ಲ ಆರಾಮಾಗಿ ಚಚ್ಚ ಬಿಸಾಕ್ತಾರೆ ಅವರು. ನಾನೀಗ ಅಪ್ ಅಪ್ ರೋಡ್ ಟೈರ್ ಹಾಕ್ಸಿದ್ದೀನಿ, ಮ್ಯಾಕ್ಸಿಸು ಮತ್ತು ಫ್ರಂಟು ಅಪೋಲೋ. ನೋಡ್ಬೇಕು ಯಾವ ಥರ ಪರ್ಫಾರ್ಮ್ ಮಾಡುತ್ತೆ ಅಂತ. ಹಾಂ ಹುಲಿ ಹೊಂಟೆ ನೋಡಿ ಇಲ್ಲಿ, ಹುಲಿ ಹೆಂಗೆ ಹೋಗ್ತಾ ಇದೆ.
ಬಿಡು ಬ್ರೋ ಸೈಡು. ನಾನು ಆಫ್ ರೋಡ್ ಟೈರ್ ಹಾಕ್ಸಿದ್ದೀನಿ, ನೀವು ಹೆಂಗೆ ಪರ್ಫಾರ್ಮ್ ಮಾಡ್ತಂತ ಚೆಕ್ ಮಾಡ್ಬೇಕು. ನೀವು ನೋಡ್ರಿ ಈ ಥರ ಸ್ಲೋ ಹೋದ್ರೆ ಹೆಂಗೆ, ಸ್ವಲ್ಪ ಚಚ್ಚಿ ಬಿಸಾಕ್ಬೇಕು. ಎಲ್ಲ ತುಂಬ ಸ್ಲೋ ಹೋಗ್ತಾ ಇದ್ದಾರೆ ಇವರು. ಓ ಓಕೆ, ಒಳ್ಳೆ ಮಜಾ ಇದೆ. ಓ ಸೂಪರ್, ಇದು ಅಸಲು ಮಜಾ. ಇವಾಗ ಇಷ್ಟೊತ್ತು ನಾನು ಬಂದು ಇವತ್ತು ಮಜಾ ಅಲ್ಲ, ಇದು ಮಜಾ. ಸೂಪರ್ ಗುರು. ಟೈರು ಸ್ವಲ್ಪ ಇದಾಗ್ತಾ ಇಲ್ಲ, ಹಂಗೆ ಹತ್ಕೊಂಡು ಹತ್ಕೊಂಡು ಹೋಗ್ತಾ ಇದ್ದೆ. ಓ ಇಲ್ಲಿನ ವಾಟರ್ ಫಾಲ್ಸ್ ಇತ್ತು ಅನ್ಸುತ್ತೆ, ಮಳೆ ಬಂದಿಲ್ಲ, ಹಂಗೆ ನೀರೇನು ಬರ್ತಾ ಇಲ್ಲ. ಮಳೆ ಬಂದಿದ್ರೆ ನೋಡೋಕೆ ಚೆನ್ನಾಗಿ ಕಾಣ್ತೈತೇನೋ. ನಡೀರಪ್ಪ ಹಣ ಬಂಡ್ಗಳ. ಫ್ರಂಟ್ ಯಾಕೋ ಸ್ವಲ್ಪ ತಕ್ಲಾಡ್ತಾ ಇದೆ, ಬ್ಯಾಕ್ ಏನು ಜುಮ್ ಅಂತ ಇಲ್ಲ. ಜಂಗಲ್ ಸೇರ್ ಮಿಂಗಲ್ ಸೇರ್ ಅಂದಾಗ ಜಂಗಲ್ ಮೇಲೆ ಬಂದಿವಿ ರೈಡ್ ಮಾಡೋಕೆ. ಯಾಕೋ ಓಕೆ, ಟೈರ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ತಾ ಇದೆ. ಪಂಚರ್ ಏನಾದ್ರು ಆಯ್ತಾ? ಹೊಸ ಟೈರ್ ಅಪ್ ಇದು, ಪಂಚರ್ ಆದ್ರೆ ಹಂಗೆ ಯಾಕೋ ತಕ್ಲಾಡ್ತಾ ಇದೆ. ಕಲ್ಲು ಕಲ್ಲಿದೆ ಜಾಸ್ತಿ, ಅದಕ್ಕೆ ಏನಾದರೂ ತಕ್ಲಾಡ್ತಾ ಇದೆ ಏನೋ ಗೊತ್ತಿಲ್ಲ. ಎಷ್ಟು ನೋಡಿ ಆರಾಮಾಗಿ ಹೋಗ್ತಾ ಇದ್ದಾನೆ. ಇದರಲ್ಲಿ ಯಾವ ಆಫ್ ರೋಡ್ ಓಡೋ ಗಾಡಿ ಯಾವ ಇಲ್ಲ ಇಲ್ಲಿ. ಒಂದೆಷ್ಟು ಟ್ವೆಂಟಿ ಟ್ವೆಂಟಿ ಫೈವ್ ಬೈಕ್ಸಲ್ಲಿ ಒಂದು ಐದಾರು ಗಾಡಿ ಬಿಟ್ಟರೆ ಮಿಕ್ಕಿದೆಲ್ಲ ಹೈವೇ ಗಾಡಿಗಳೇ ಇರೋದೆಲ್ಲ ಇಲ್ಲಿ.
Okay, no problem. ಟರ್ನ್ಗಳು ಜಾಸ್ತಿ ಇದ್ದಾವೆ, ಸ್ವಲ್ಪ ಮಜಾ ತೊಗೊಳ್ಳೋಣ ಅಂದರೆ. ಇವಾಗ ನಾವೇನು ಬಂದ್ವಿ, ಒಳ್ಳೆ ರಿಟರ್ನ್ ಹೋಗ್ಬೇಕು. ಅಲ್ಲೆಲ್ಲೇನೋ ಒಂದು ದೊಡ್ಡ ರೈಟ್ ಇತ್ತು, ರೈಟ್ ಇತ್ತು ಅಂತ ನಾವು ಹಂಗೆ ಬಂದ್ವಿ. ಮುಂದೆ ಗೈಡ್ ಮಾಡ್ಕೊಂಬರೋರು ಅವರು ನೋಡಿಲ್ಲ, ಹಂಗೆ ಮುಂದಕ್ಕೆ ಬಂದವ್ರೆ. ಒಳ್ಳೆ ಇವಾಗ ಇಳ್ಕೊಂಬಂದ್ವಲ್ಲ, ಅದು ಹತ್ಸ್ಬೇಕು ಇವಾಗ. ಅದು ಇರೋ ಚಾಲೆಂಜ್ ನಮಗೆ. ಫುಲ್ ಅಲ್ಲೊಂದು ಡೌನ್ ಇಳ್ಕೊಂಬಂದ್ವಲ್ಲ, ಅದು ಹತ್ತಿಸ್ಬೇಕು ಇವಾಗ, ಅದು ಚಾಲೆಂಜ್ ಇರೋದು. ಇಳ್ಸೋದನ್ನ ಹೆಂಗೆ ಇಳಿಸಿದ್ವಿ, ಹತ್ತೋದು ಇವಾಗ ಇದೆ ತಲೆನೋವು. ಅಯ್ಯಪ್ಪ ಬಿಸಿಲು ಒಳಗೆ ನೀರು ಕಿತ್ತಾ ಇದ್ದಂಗೆ ಫುಲ್ ಬಿಸಿಲು ಸ್ಟಾರ್ಟ್ ಆಯ್ತು ಅವಾಗಲೇ. ಅರ್ಲಿ ಮಾರ್ನಿಂಗ್ ಟ್ರೈ ಮಾಡಕತ್ತಿಲ್ಲಿ ನಾವು. ಬುಲೆಟ್ ಪರವಾಗಿಲ್ಲ, ಚಚ್ತಾವನೆ. ಎಕ್ಸ್ಪ್ರೆಸ್ ನೋಡಿ ಆರಾಮಾಗಿ ನಿಂತ್ಕೊಂಡು ಹೋಗ್ತಾವನೆ ರಾಜ ಹೋದಂಗೆ. ನಾನೇ ಬೋಣಿ ಮಾಡಿಬಿಟ್ಟು ಗುರು ಫಸ್ಟ್ ಫಸ್ಟು. ಅಯ್ಯೋ ಕ್ರೇಜಿ. ಅಲ್ಲೇನಕ್ಕೆ ನಾನು ಬಿದ್ದಂತ ಗೊತ್ತಾಗಲಿಲ್ಲ. ಓಕೆ, ತೊಂದರೆ ಇಲ್ಲ. ನಾನೇನೋ ಮಾತಾಡ್ತಾ ಇದ್ದೆ, ಏನೋ ಮಾತಾಡ್ಕೊಂತ ಗಾಡಿ ಸಿಗದೆ ಬಿಡಿಸೇ ಬಿಟ್ಟೆ. ಮತ್ತೆ ಎಲ್ಲಿಗೆ ಬಂದು ಎಲ್ಲಿಗೆ ಹೋಗ್ಬೇಕಾ?
ಏನಾಯ್ತು? ಅವನು ಹಾರ್ನ್ ಬ್ಲೋ ಮಾಡ್ತಾ
ಬಿದ್ದರೆ ಯಾರಾದರು ಏನಾದರೂ ಆರ್ನ್ ಮಾಡಿದ್ರೆ ನಿಲ್ಲಿಸ್ಬೇಕಾಗತ್ತೆ, ಯಾಕಂದ್ರೆ ಗೊತ್ತಾಗಲ್ಲ, ನಾವು ಮುಂದೆ ಹೋಗ್ತಾ ಇರ್ತೀವಿ, ಯಾರಾದ್ರೂ ಬಿದ್ದರೆ ಏನೂ ಗೊತ್ತಾಗಲ್ಲ.
ಆಫ್ ರೋಡ್ ನೋಡಕ್ ಬಂದಂಗೆ ಆಯ್ತು ನಾವು ಇಲ್ಲಿಗೆ. ನಾವು ಹೋಗ್ಬೇಕಾಗಿರೋದು ಬೇರೆ ಕಡೆ, ಹೋಗಿದ್ದೆ ಬೇರೆ ಕಡೆ. ಒಂದು ಒಳ್ಳೆ ಆಫ್ ರೋಡ್ ಕ್ರೇಜ್ ಮಾತ್ರ ಸಿಕ್ತು ಅಷ್ಟೇ. ಮಜಾ ತಗೋಬೇಕು, ಇದು ಮಜಾ, ಅಸ್ಲಿ ಮಜಾ ಇರೋದು. ಸೈಡ್ ಕೊಡಪ್ಪ, ಒಂದ್ ಸ್ವಲ್ಪ ಮಜಾ ತಗೊಂತೀವಿ. ಏನ್ ನೈ ಹಾರ ಅಂತ ನಮ್ಮ ಮೋದಿ ಕಾಕ ಹಂಗಾಯ್ತು ನಮ್ದೀಗ.
मजा नहीं आ रहा है।